ಹಲೋ.
ಹಲೋ.
ಏನ್ ಸರ್, ಹೇಗಿದ್ದೀರಾ ನೀವು?
ನಾನು ಚೆನ್ನಾಗೇ ಇದ್ದೀನಿ, ನೀನೇಗಿದೀಯೇ?
ನಾನು ಚೆನ್ನಾಗೇ ಇದ್ದೀನಿ ಸರ್. ಈಗ ಸರ್ ಎಲ್ಲಿದ್ದೀರಾ?
ನಾನು ಮನೆಯಲ್ಲೇ ಇದ್ದೀನಿ, ನೀನೆಲ್ಲೇ ಇದೀಯೇ?
ನಾನ್ ಕೂಡ ಮನೇಲೇ ಇದ್ದೀನಿ. ಇವತ್ ಕಾಲೇಜ್ ಕೂಡ ಲೀವ್ ಸರ್.
ಹಾಗಾದರೆ ನಾವಿಬ್ಬರೂ ಸೇರಿಕೊಂಡು ಹೊರಗೆಲ್ಲಾದರೂ ಹೋಗೋಣವಾ?
ಆಹಾ, ಹೊರಗಡೆ ಎಲ್ಲ ಬೇಡ. ನೀನ್ ನನ್ ಮನೆಗ್ ಬರ್ತೀಯಾ? ನನ್ನ ಅಪ್ಪ ಅಮ್ಮ ಇಬ್ರು ಊರ್ಗೋಗಿದ್ದಾರೆ.
ಹೌದಾ?
ನಮ್ಮಣ್ಣನೂ ಬೆಳಗ್ಗೆನೇ ಎಲ್ಲೋ ಹೊರಗೋಗಿದ್ದಾರೆ. ನಾನಿವಾಗ ಮನೇಲಿ ಒಬ್ಳೇ ಇದ್ದೀನಿ.
ಹಾಗಾ?
ಹೌದು.
ನೀ ಒಬ್ಳೇ ಇದೀಯ ಅಂದರೆ ನಾನು ಜೊತೆಗೆ ಬರಲೇನೆ?
ನಿನ್ನಿಂದ ಬರಕ್ಕಾಗತ್ತಾ?
ಹಾಂ, ಖಂಡಿತ ಬರ್ತೀನಿ.
ಆಯ್ತಾಗಾದ್ರೆ ಬೇಗ ಬಾ.
ಓಕೆ, ಫೋನ್ ಇಡು, ತಕ್ಷಣ ಬರ್ತೀನಿ.
ಬಾ. ಹೇಳಿದ ಥರ ಬಂದ್ಬಿಟ್ಯಾ? ಬಾ ಒಳಗ್ ಬಾ.
ಹಾಂ.
ಬಾ ಒಳಗೋಗೋಣ.
ಹ್ಞೂ.
ಕೂತ್ಕೋ. ಸರ್ ತುಂಬಾ ಸ್ಪೀಡಾಗಿದ್ದೀರಂತ ಅನ್ಸತ್ತೆ.
ಹೌದು, ನೀನು ಹೇಳ್ಬೇಕಾದ್ರೆ ನಾನು ಅರ್ಥ ಮಾಡ್ಕೊಂಡೆ. ನಾನು ತುಂಬ ಶಾರ್ಪು. ನಾನು ನಿಮ್ಮ ಮನೆಗೆ ಬಂದಿದ್ದೀನಲ್ವಾ, ನನಗೇನು ಕೊಡೋದಿಲ್ವಾ?
ಏನು ಮಾತೆಲ್ಲ ಒಂಥರ ಇದೆ. ಸಾರಿಗೇನ್ ಬೇಕು?
ನೀನೇನು ಕೊಟ್ರೂ ನನಗೆ ಸಂತೋಷವಾಗಿರುತ್ತೆ. ನೀನೇನು ಬೇಕಾದರೂ ಕೊಡು.
ಹಾಗಾದ್ರೆ ನಿನಗೆ ಟೀ ಕಾಫಿ ಏನಾದ್ರೂ ತಗೊಂಬರ್ಲಾ?
ಬರೀ ಟೀ ಕಾಫಿ ಮಾತ್ರನಾ?
ಬೇರೆ ಏನ್ ಬೇಕಂತ ಹೇಳು.
ಕೇಳಿದ ತಕ್ಷಣ ಏನಾದರೂ ಸ್ಪೆಷಲಾಗಿ ಕೊಡು.
ಸ್ಪೆಷಲ್ ಆಗ್ ಬೇಕಲ್ಲ ನಿನಗೆ? ಹಾಗಾದ್ರೆ ಒಂದು
ಏಯ್, ಯಾರೇ ಬಂದಿದ್ದಾರೆ?
ಹೇ, ನಿನ್ ಜೊತೆ ತಾನೇ ಇದ್ದೀನಿ ನಾನು. ನನಗ್ ಮಾತ್ರ ಹೇಗ್ ಗೊತ್ತು?
ಸರಿ ಕಣೆ, ಯಾರಂತ ನೋಡೋಗು.
ಏನ್ ಹೇಳ್ದೆ? ನಾನೋಗ್ ನೋಡ್ಬೇಕಾ? ಒಂದ್ ವೇಳೆ ಬಂದಿರೋದು ನನ್ನ ಅಪ್ಪ ಅಮ್ಮ ಆಗಿದ್ದಿದ್ರೆ? ನೀನ್ ಒಳಗೆ ನನ್ ಜೊತೆ ಇದ್ಯಾ? ನಮ್ಮಿಬ್ಬರನ್ನು ಕೊಂದಾಕ್ಬಿಡ್ತಾರೆ.
ಹಾಗಾದ್ರೆ ಏನ್ ಮಾಡೋದು?
ನೀನು ಇಲ್ಲೇ ಎಲ್ಲಾದ್ರೂ ಹೋಗ್ ಬಚ್ಚಿಟ್ಕೋ. ನಾನ್ ಡೋರ್ ಓಪನ್ ಮಾಡಿ ಯಾರಂತ ನೋಡ್ತೀನಿ.
ಸರಿ, ನಾನು ಎಲ್ಲೋಗಿ ಬಚ್ಚಿಟ್ಕೊಳೋದು?
ಎಲ್ಲಾದ್ರೂ ಹಾಳಾಗೋಗು. ನಾನ್ ಕರಿಯೋ ತನಕ ನೀನ್ ಬರ್ಲೇಬಾರ್ದು.
ಏನೇ ಈಗ ಹೇಳ್ತಾ ಇದೀಯಾ? ಕರಿಬೇಕಾದ್ರೆ ಮಾತ್ರ ಕಿಸ್ಕೊಂಡು ಕರಿತೀರಾ, ಸಿಕ್ಕಾಕೊಂಡ್ರೆ ಹಾಳಾಗೋಗು ಅಂತೀರಾ? ಇದೆಲ್ಲ ನ್ಯಾಯನಾ?
ಆಯ್ತು, ನೀನ್ ಬೆಡ್ ಹಿಂದ್ಗಡೆ ಹೋಗ್ ಬಚ್ಚಿಟ್ಕೋ.
ಸರಿ.
ಬಂದೆ. ಯಾಕ್ ತಡ್ತಾ ಇದ್ದೀರಾ?
ಏನು ಬಿಂದು, ಬಾಗಿಲು ತೆಗೆಯೋದಕ್ಕೆ ಇಷ್ಟೊತ್ತಾ?
ಒಳಗ್ ಮಲ್ಕೊಂಡಿದ್ದೆ ಅಣ್ಣ.
ಅಯ್ಯೋ ಛೇ,
ಅಯ್ಯಯ್ಯೋ, ಏನಣ್ಣ ಅಷ್ಟ್ರೊಳಗೆ ತಿರ್ಗಾ ಬಂದ್ಬಿಟ್ಟಿದ್ಯಾ?
ಏನು ಹೇಳೋದು, ಅರ್ಧ ದಾರಿ ಹೋಗಿದ್ದೆ, ಅಷ್ಟರಲ್ಲಿ ಫೋನ್ ಮಾಡಿ ನಾಳೆ ಬಾ ಅಂತ ಹೇಳ್ಬಿಟ್ರು. ಅದಕ್ಕೆ ತಿರುಗಿ ಬಂದ್ಬಿಟ್ಟೆ.
ಹ್ಮ್ ಹ್ಮ್ ಹೌದಾ? ಸರಿ, ನೀವು ಒಳಗೋಗಿ ರೆಸ್ಟ್ ತಗೊಳ್ಳಿ.
ಹ್ಞೂ, ಮೊದಲು ನೀನು ಹೋಗಿ ಕುಡಿಯೋಕ್ಕೆ ನೀರು ತೊಗೊಂಡು ಬಾ.
ಆ ಸರಿ ಅಣ್ಣ.
ಹ್ಞೂ.
ತಗೊಳ್ಳಿ ಅಣ್ಣ.
ಹ್ಞೂ, ಏನಿದು ಒಳಗಡೆಯಿಂದ ಸೌಂಡ್ ಬರ್ತಾ ಇದೆ?
ಅಯ್ಯಯ್ಯೋ. ಆಹಾ, ಅದು ನಮ್ಮನೇಲಿಲ್ಲ ಅಣ್ಣ, ಹೊರಗಡೆಯಿಂದ ಕೇಳಿಸ್ತಾ ಇದೆ.
ಹ್ಞೂ ಹ್ಞೂ ಹ್ಞೂ
ಅಚ್ಚಿ.
ಅಯ್ಯೋ ಬಡ್ಡಿ ಮಗನೇ.
ಇಲ್ಲ ಇಲ್ಲ, ಒಳಗಡೆಯಿಂದನೇ ಸೌಂಡ್ ಬರ್ತಾ ಇರೋದು.
ಆಹಾಹಾ, ಅದೆಲ್ಲ ಏನೂ ಇಲ್ಲ, ನಿನಗೆ ಆ ಥರ ಏನೋ ಕೇಳಿಸ್ತಾ ಇದೆ.
ಇಲ್ಲ ಇಲ್ಲ, ಇರು ಇರು, ನಾನು ಹೋಗಿ ನೋಡ್ತೀನಿ.
ಅಯ್ಯಯ್ಯೋ,
ಹ್ಞೂ,
ಸಿಕ್ಕಾಕೊಂಡೆ ಅಣ್ಣ, ಹೊರಗೆ ಕೇಳಿಸ್ತಣ್ಣ.
ಇಲ್ವಲ್ಲ, ಇಲ್ಲಿಂದಾನೇ ಏನೋ. ಹಾಂ ಹಾಂ, ಏಯ್, ಯಾರೋ ನೀನು?
ಅಯ್ಯಯ್ಯೋ
ಕೇಳ್ತಾ ಇದ್ದೀನಲ್ಲ, ಯಾರೋ ನೀನು? ನನ್ನ ಮನೆಗೆ ಹೆಂಗೋ ಬಂದೆ? ಬಾ ಇಲ್ಲಿ ಬಾ, ಬಾರೋ ಇಲ್ಲಿ ಬಾ. ಎಷ್ಟು ಧೈರ್ಯ ಇದೆ ನನ್ನ ಮನೆಯೊಳಗೆ ಬಂದಿರ್ತೀಯ?
ಅಣ್ಣ, ಒಂದ್ ನಿಮಿಷ ಇರು. ಅವರು ನಾನು ಲವ್ ಮಾಡ್ತಾ ಇದ್ದೀವಿ.
ಏನು ಇವನ್ನ ಲವ್ ಮಾಡ್ತಾ ಇದ್ಯಾ? ನೋಡೋದಕ್ಕೆ ತರಲೆ ಥರ ಕಾಣಿಸ್ತಾ ಇದೆ, ಇವನ್ನ ಲವ್ ಮಾಡ್ತಾ ಇದ್ಯಾ?
ನಮ್ದು ತುಂಬಾ ಸಿನ್ಸಿಯರ್ ಲವ್ ಅಣ್ಣ, 4 ವರ್ಷದಿಂದ ಲವ್ ಮಾಡ್ತಾ ಇದ್ದೀವಿ.
ಹಂಗಂದ್ರೆ ಅಮ್ಮನ ಹತ್ರ ಹೇಳೋದಲ್ಲ, ಯಾಕೆ ಮನೆ ಕರ್ಸ್ದೆ?
ಸುಮ್ನೆ ಮಾತಾಡಕ್ಕೆ ಮನೆ ಕರ್ದೆ ನಾನು.
ನೀನು ಮಾಡೋದು ಯಾವುದು ಸರಿಯಾಗಿ ಕಾಣಿಸ್ತಲ್ಲ. ಇನ್ಮೇಲೆ ಮನೆಗೆಲ್ಲ ಕರಿಬೇಡ, ಸರಿನಾ?
ಸಾರಿ ಅಣ್ಣ, ಏನೋ ಗೊತ್ತಿಲ್ಲದೆ ಈ ಥರ ಮಾಡ್ಬಿಟ್ಟೆ.
ಅಪ್ಪ ಅಮ್ಮ ಊರಿಂದ ಬಂದಮೇಲೆ ಅವ್ರ ಹತ್ರ ನಿಧಾನವಾಗಿ ನಿಮ್ಮ ಲವ್ ಬಗ್ಗೆ ಮಾತಾಡು.
ಅಮ್ಮನ ಹತ್ರ ಮಾತಾಡ್ ನೋಡ್ತೀನಿ.
ಇದೆಲ್ಲ ತುಂಬ ತಪ್ಪು.
ಸಾರಿ ಅಣ್ಣ.
ಏಯ್, ನೀನು ಮೊದಲು ಇಲ್ಲಿಂದ ಹೊರಡು. ನಿಮ್ಮ ತಂದೆ ತಾಯಿ ಹತ್ರ ಮಾತಾಡ್ಬಿಟ್ಟು ಅವ್ರ ಜೊತೆ ಬಂದು ಹೆಣ್ಣು ಕೇಳು, ಸರಿನಾ?
ಸರಿ ಸರ್, ನೆಕ್ಸ್ಟ್ ಮಂತ್ ನನ್ನ ಎಕ್ಸಾಮ್ ಎಲ್ಲ ಮುಗೀತೆ. ನಾನು ಬೇಗನೆ ಒಂದು ಒಳ್ಳೆ ಕೆಲಸಕ್ಕೆ ಸೇರಿಕೊಂಡು ನಿಮ್ಮ ತಂಗಿನ ಮದುವೆ ಮಾಡ್ಕೊತೀನಿ.
ಹ್ಞೂ ಸರಿ, ಇವಾಗ ಹೊರಡು.
ಸರಿ ಸರ್, ಹೋಗಿ ಬರ್ತೀನಿ.
ಹ್ಮ್.
ಹ್ಞೂ.